ಹಲೋ ನಮಸ್ತೆ ಬೆಣ್ಣೆನಗರಿ. ಇವತ್ತು ನಾವು ಹಿರುಮುಡಿನ ಹೇಗೆ ಕಟ್ತಾರೆ ಮತ್ತು ಕಾಯಲ್ಲಿ ತುಪ್ಪವನ್ನು ಯಾಕೆ ತುಂಬ್ತಾರೆ ಅಂತ ತಿಳ್ಕೊಳ್ಳೋಣವಾ? ಹಾಗಾದರೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಮಾಲೆ ಹಾಕಬೇಕು ಅನ್ನೋರಿಗೆ ಮತ್ತು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ತುಪ್ಪವನ್ನು ಯಾಕೆ ಸ್ಟೀಲ್ ಬಾಕ್ಸಲ್ಲಿ ಅಥವಾ ಪ್ಲಾಸ್ಟಿಕ್ ಬಾಕ್ಸಲ್ಲಿ ತುಂಬಲ್ಲ, ಕಾಯಲ್ಲೇ ಯಾಕೆ ತುಂಬ್ತಾರೆ ಅಂತೆಲ್ಲ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಅದೆಲ್ಲ ನೋಡೋಣ. ಕಾಯಲ್ಲಿ ತುಪ್ಪವನ್ನು ಯಾಕೆ ತುಂಬ್ತಾರೆ ಅಂದರೆ, ಮೂರು ಕಣ್ಣು ಇರೋದು ತೆಂಗಿನಕಾಯಿಗೆ, ಅಂದರೆ ತ್ರಿನೇತ್ರನಾದಂತಹ ಈಶ್ವರನ ಪ್ರತಿರೂಪ ಅನ್ನುವ ನಂಬಿಕೆಯಿಂದ ಕಾಯಲ್ಲಿ ತುಪ್ಪವನ್ನು ತುಂಬ್ತಾರೆ. ಹಾಗೆ ನೀರು ಮತ್ತು ನಾರು ಇದೆಲ್ಲ ಸಂಬಂಧಗಳನ್ನು ಸೂಚಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಮಾಲೆ ಹಾಕಿದಾಗ ಸಂಬಂಧಗಳನ್ನು ತೊರೆದು ದೇವರ ಧ್ಯಾನವನ್ನು ಮಾಡಬೇಕು ಎನ್ನುವ ಅರ್ಥವನ್ನು ಕೊಡುತ್ತೆ. ಕಾಯಿಯಲ್ಲಿರುವ ನೀರು ಮತ್ತು ನಾರು ಎಲ್ಲ ತೆಗೆದು ತುಪ್ಪವನ್ನು ತುಂಬ್ತಾರೆ. ಈ ಕಾಯಲ್ಲಿ ತುಂಬಿದಂತಹ ತುಪ್ಪವನ್ನು ಏನು ಮಾಡ್ತಾರೆ ಮತ್ತು ಇರುಮುಡಿ ಕಟ್ಟುವಾಗ ಅಕ್ಕಿಯನ್ನು ಸ್ವಲ್ಪ ಸ್ವಲ್ಪ ಯಾಕೆ ಹಾಕ್ತಾರೆ? ತುಪ್ಪವನ್ನು ಯಾರು ಬೇಕಾದರೂ ಅಂದರೆ ಹರಕೆ ಮಾಡಿಕೊಂಡು ನಾವು ಸಹ ತುಂಬಿಸ್ಬೋದಾ? ಇದರಿಂದ ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ನಾವುಗಳು? ಇದೆಲ್ಲ ಫುಲ್ ಡೀಟೇಲ್ಸ್ನ ಹೈಲೈಟ್ಸ್ನಲ್ಲಿ ಲಿಂಕಲ್ಲಿ ಇದೆ. ನಿಮಗೆ ಟೈಮ್ ಇದ್ದರೆ ಹೋಗಿ ಚೆಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ಇನ್ಸ್ಟಾ, ಫೇಸ್ಬುಕ್ ಹಾಗೂ ಯೂಟ್ಯೂಬಲ್ಲೂ ಸಹ SPOORTHI SHINE follow ಆಗೋದನ್ನು ಮರಿಬೇಡಿ.
ಏನ್ರಿ ಶಬರಿಮಲೆಗೆ ಹೊರಟಿದ್ದೀರಿ? ಹುಷಾರು. ಆ ಹುಷಾರು ಸಮಯ. ಬಾಯ್ ಬಾಯ್ ಬಾಯ್. ಹೊರಟ್ರಾ? ಹುಷಾರಾಗಿ ಹೋಗ್ರಿ. ಬರ್ರಿ ಅನ್ಬಾರ್ದಂತೆ, ಹುಷಾರಾಗಿ ಹೋಗ್ರಿ.